ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಅಂತ ಅಂದರೆ, ಎಲ್ರಿಗೂ ಕೂಡ ಗೊತ್ತಿದೆ, ಈ ಒಂದು ವಿಡಿಯೋ ನೋಡೋದಕ್ಕೆ ಬಂದಿದ್ದೀರಿ ಅಂತ ಅಂದರೆ ಎಲ್ಲರೂ ಕೂಡ ಯುವ ನಿಧಿ ಯೋಜನೆಗೆ ಅಪ್ಲಿಕೇಶನ್ನ ಹಾಕೋದಕ್ಕೆ ಬಂದಿರ್ತೀರ. 2023ರಲ್ಲಿ ಇಲ್ಲಿ ಪಾಸ್ಔಟ್ ಆಗಿರ್ತಕ್ಕಂತಹ ಒಂದು ಡಿಗ್ರಿ ಮಾಡಿರ್ತಕ್ಕಂತಹ ಒಂದು ಯುವಕ ಯುವತಿಯರಿಗೆ ಅಥವಾ ಡಿಗ್ರಿ ಮಾಡಿ ಮನೆಯಲ್ಲಿ ಕುಳಿತಿರ್ತಕ್ಕಂತಹ ಯುವಕ ಯುವತಿಯರಿಗೆ ಮತ್ತು ಜಾಬ್ ಇಲ್ಲದೆ ಇರತಕ್ಕಂಥ ಒಂದು ಯುವಕ ಯುವತಿಯರಿಗೆ ಎಲ್ಲರಿಗೂ ಕೂಡ ಇಲ್ಲಿ 3,000 ರೂಪಾಯಿ ಒಂದು ಹಣವನ್ನು ಇಲ್ಲಿ ನಿರುದ್ಯೋಗ ಭತ್ಯೆ ರೂಪದಲ್ಲಿ ಕೊಡಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ಅದರ ಜೊತೆಗೆ ಇಲ್ಲಿ 1,500 ರೂಪಾಯಿವರೆಗೆ ಡಿಪ್ಲೊಮಾ ಪದವೀಧರರಿಗೆ, ಅಂದರೆ ಇದೇ ವರ್ಷ ಪಾಸ್ಔಟ್ ಆಗಿರಬೇಕು ಅವರಿಗೂ ಕೂಡ ಇಲ್ಲಿ 1,500 ರೂಪಾಯಿ ಇಲ್ಲಿ ಹಣವನ್ನು ನೀಡ್ತೇವೆ ಅಂತ ಇಲ್ಲಿ ಹೇಳಿದ್ದಾರೆ. ಅದರ ಜೊತೆಗೆ ಇಲ್ಲಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆಯಾ ಇಲ್ವೇ ಅಂತಲೂ ಕೂಡ ತುಂಬ ಜನ ಕೇಳ್ತಿದ್ದಾರೆ. ಅದಕ್ಕಾಗಿ ಈ ವಿಡಿಯೋನ ಮಾಡಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂತಲೇ ಅವರು ಕೂಡ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂಥ ಒಂದು ಯೋಜನೆಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಗೌರ್ಮೆಂಟ್ ಸ್ಕೀಮ್ ಆಗಿರ್ಬೋದು, ಯಾವುದಾದ್ರ ಬಗ್ಗೆ ನಿಮಗೆಲ್ಲ ಮಾಹಿತಿ ಬೇಕು ಅಂತ ಅಂದರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಕರ್ನಾಟಕ ಸರ್ಕಾರದಿಂದ ಡಿಸೆಂಬರ್ 26ನೇ ತಾರೀಕಿನಂದು ಯುವ ನಿಧಿ ಯೋಜನೆ ಅಡಿಯಲ್ಲಿ ಎಲ್ಲರಿಗೂ ಕೂಡ 3,000 ಹಣವನ್ನು ಹಾಕಬೇಕು, ಅದಕ್ಕೆ ಅಪ್ಲಿಕೇಶನನ್ನು ಶುರು ಮಾಡಬೇಕು ಅಂತ ಇಲ್ಲಿ ಕೊಟ್ಟಿದ್ದರು. ಇದು ಕಾಂಗ್ರೆಸ್ ಸರ್ಕಾರದ 4ನೇ ಗ್ಯಾರಂಟಿ ಯೋಜನೆ ಅಂತಲೇ ಹೇಳ್ಬೋದು. ಈ ಒಂದು ಯೋಜನೆ ಅಡಿಯಲ್ಲಿ ಡಿಪ್ಲೊಮೊ ಮಾಡಿದಂತಹ ಒಂದು ಯುವಕ ಯುವತಿಯರಿಗೆ ಇನ್ನು 1,500 ರೂಪಾಯಿ ಕೊಟ್ಟರೆ, ಇಲ್ಲಿ ಡಿಗ್ರಿ ಮಾಡಿದಂತಹ ಯುವಕ ಯುವತಿಯರಿಗೆ 3,000 ರೂಪಾಯಿಯ ಒಂದು ಹಣವನ್ನು ನಿರುದ್ಯೋಗ ಭತ್ಯೆಯನ್ನು ಇಲ್ಲಿ ಕೊಡಲಾಗುತ್ತೆ ಅಂತ ಇಲ್ಲಿ ಅನೌನ್ಸನ್ನು ಮಾಡಲಾಗಿತ್ತು. ಆದರೆ ಇಲ್ಲಿ ಡಿಗ್ರಿ ಮುಗಿದು 6 ತಿಂಗಳ ನಂತರ ಇದನ್ನು ಸ್ಟಾರ್ಟ್ ಮಾಡ್ತೇವೆ ಅಂತ ಕೊಟ್ಟಿದ್ದರು. ಅದರ ಜೊತೆಗೆ ಡಿಸೆಂಬರ್ನಲ್ಲಿ ಈ ಒಂದು ತಿಂಗಳಿನಲ್ಲಿ ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದಾರೆ. ಮುಂದಿನ ತಿಂಗಳಿನಿಂದ 12ನೇ ತಾರೀಕಿನಿಂದ ನಿಮಗೆ ಯುವ ನಿಧಿ ಯೋಜನೆ ಹಣ ಕೂಡ ನಿಮಗೆ ಪ್ರತಿ ತಿಂಗಳು ಬರ್ತಾ ಹೋಗ್ತಿದೆ ಅಂತಲೂ ಕೂಡ ಅವ್ರು ಹೇಳಿಬಿಟ್ಟಿದ್ದಾರೆ. ಏನು ಕೂಡ ಡಿಲೇ ಆಗೋದಿಲ್ಲ, ಆದಷ್ಟು ಬೇಗ ಇನ್ನು ಮುಂದೆ ಹಣ ಬರ್ತದೆ, ಅದರ ಬಗ್ಗೆ ಯಾವುದೇ ಆದಂಥ ಒಂದು ವರಿ ಬೇಡ. ಈ ರೀತಿಯಾಗಿ ಅವರು ಮಾಹಿತಿಯನ್ನು ಇಲ್ಲಿ ನೀಡಿದ್ದಾರೆ. ಅದರ ಜೊತೆಗೆ ಯುವ ನಿಧಿ ಯೋಜನೆ ಅಡಿಯಲ್ಲಿ ಯಾರ್ಯಾರಿಗೆ ಎಷ್ಟು ಹಣ ಬರ್ತದೆ, ಅದಕ್ಕೆ ಅಪ್ಲಿಕೇಶನ್ ಎಲ್ಲೆಲ್ಲಿ ಹಾಕಬೇಕು ಅಂತ ಅಂದರೆ ಸೇವಾ ಸಿಂಧು ಪೋರ್ಟಲಲ್ಲಿ ಅಥವಾ ಗ್ರಾಮ ಒನ್ ಅಥವಾ ಕರ್ನಾಟಕ ಒನ್ ಏನು ಇವು ಇರ್ತವೆ ಅಥವಾ ಸೈಬರ್ಸಾಗಿ ಏನು ಸೈಬರ್ಸ್ಗಳು ಇರ್ತಾರೆ, ಅಲ್ಲಿ ಹೋಗಿ ನೀವು ಅರ್ಜಿಗಳನ್ನು ಹಾಕ್ಬೋದು. ಇಲ್ಲ ಅಂತಂದರೆ ನೀವು ಮೊಬೈಲ್ನಲ್ಲೂ ಕೂಡ ಅರ್ಜಿಗಳನ್ನು ಹಾಕ್ಕೋಬೋದು. ಸೇವಾ ಸಿಂಧು ಪೋರ್ಟಲ್ನಲ್ಲಿ ನಿಮ್ಮ ಒಂದು ಅಕೌಂಟ್ ಇದೆ, ಅಲ್ಲಿ ನಾನು ಕೂಡ ಹಾಕ್ಕೋಬೋದು. ನಿಮಗೇನಾದರೂ ಇಲ್ಲಿ ಹಾಕ್ಕೊಳ್ಳೋದಕ್ಕೆ ಆಗಿಲ್ಲ ಅಂತಂದರೆ ಎಲ್ಲರೂ ಕೂಡ ನೀವು ಸೈಬರ್ ಸೆಂಟರ್ಗೆ ಹೋಗಿ, ಇಲ್ಲ ಅಂತಂದರೆ ಗ್ರಾಮ ಒನ್ ಕರ್ನಾಟಕ ಒನ್ಗಳಲ್ಲಿ ಹೋಗಿ ಅರ್ಜಿಗಳನ್ನು ಹಾಕ್ಕೋಬೋದು. ಅಲ್ಲಿ ನಿಮಗೆ ಹಣವನ್ನು ತೆಗೆದುಕೊಳ್ಳೋದಿಲ್ಲ. ಓಕೆ, ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂದರೆ ಅವರು ಕೂಡ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂಥ ಒಂದು ವಿಡಿಯೋಗಳು ತುಂಬ ಇಂಪಾರ್ಟೆಂಟ್ ಆಗಿರ್ತವೆ, ಅದಕ್ಕಾಗಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.